ರೀತಿಯಲ್ಲಿ ನಾವು ಯಾವತ್ತೂ ಕೂಡ ನಡೆಯಬಾರದು ಪ್ರೀತಿಯರೇ. ನಾನು ಮಾತನ್ನು ಚುಟುಕೊಳಿಸ್ತಾ ಇದ್ದೇನೆ. ನಾವು ಕಲಿಯುವ ಸಮಾಜ ಆಗಬೇಕು, ತಿಳ್ಕೊಳ್ಳುವ ಸಮಾಜ ಆಗಿರಬೇಕು. ಲೈಫ್ ಲಾಂಗ್ ಲರ್ನಿಂಗ್, ಜೀವನ ಪರ್ಯಂತ ತಿಳಿದುಕೊಳ್ಳುವವರಾಗಬೇಕು. ಆದರೆ ನಮ್ಮ ಅಪ್ಪಂದಿರ ಡೈಲಾಗ್ ಏನು, ತಂದೆಂದಿರ ಡೈಲಾಗ್ ಏನು? ನಾನೇನಾದ್ರೂ ಹೀಗಾಯ್ತು ನನ್ನ ಮಗ ಹಾಳಾಗಬಾರ್ದು ಹಜರತ್, ನನ್ನ ಮಗ ಏನಾದ್ರೂ ಆಗ್ಲಿ ಆಫೀಸ್ ಆಗ್ಬೇಕು. ಎಷ್ಟು ದಿನದಲ್ಲಿ ಆಫೀಸ್ ಆಗಿ, ಒಂದು ವರ್ಷದಲ್ಲಿ ಆಫೀಸ್ ಆಗಿ ಕೊಟ್ಬಿಡ್ಬೇಕು ವಾಪಸ್, ಅಥವಾ ಎರಡು ವರ್ಷದಲ್ಲಿ ಆಫೀಸ್ ಆಗಿ ಕೊಟ್ಟು ಬಿಡಬೇಕು. ಅದೇನೋ ಫ್ಯಾಕ್ಟ್ರಿ, ಬಿಸ್ಕೆಟ್ ಫ್ಯಾಕ್ಟ್ರಿ ಟೈಪ್, ಆ ರೀತಿ ಜಲ್ದಿ ಜಲ್ದಿ ಎಲ್ಲ ಸೆಟ್ ಮಾಡಿ ಕೊಡಬೇಕು. ಆ ರೀತಿಯಲ್ಲಿ ಆ ರೀತಿಯಲ್ಲಿ ಎಲ್ಲ ನನ್ನ ಮಗ ಈ ಸಮಾಜ ಕಟ್ಟುವನಾಗಬೇಕು. ಒಳ್ಳೆ ಆಫೀಸ್ ಆಗಿ, ಆಲಿಮ್ ಆಗಿ, ಅಡ್ವೊಕೇಟ್ ಆಗಿ, ಇಂಜಿನಿಯರ್ ಆಗಿ, ಎಂ ಬಿ ಬಿ ಎಸ್ ಡಾಕ್ಟರ್ಗಳಾಗಿ ಈ ಸಮಾಜವನ್ನು ಕಟ್ಟುವಂತಹ ವ್ಯಕ್ತಿಯಾಗಬೇಕು. ಸೋಷಿಯಲ್ ಇಂಪ್ಯಾಕ್ಟ್ ಅವನ ಮಾತಿನಿಂದ ಇರಬೇಕು, ಅವನ ಪರ್ಸನಾಲಿಟಿಯಿಂದ ಇರಬೇಕು, ಅವನ ಲ್ಯಾಂಗ್ವೇಜ್ ಸ್ಕಿಲ್ಗಳಿಂದ ಇರಬೇಕು. ಸಮಾಜದಲ್ಲಿನ ನೋವುಗಳನ್ನು ಅರ್ಥ ಮಾಡಿಕೊಳ್ಳುವಂತಹ ಒಂದು ಪ್ರಬುದ್ಧತೆ, ಒಂದು ಸ್ಕಿಲ್ ನನ್ನ ಮಗನಿರಬೇಕು. ಆ ರೀತಿಯಲ್ಲಿ ಕಲಿಸಬೇಕು. ಅದಕ್ಕೆ.